GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಸಂಜಯ್ ಹರಿಯಾಣ, ಸಂಜಯ್ ಹರಿಯಾಣ್ ನಂಬರ್ ಟೂ ಕುಸ್ತಿ. ಈ ಕುಸ್ತಿಯ ವಿನ್ನಾಗಿದ್ದಾರೆ ಅವರು. ಇವರಿಗೆ ನಮ್ಮ ರಾಷ್ಟ್ರೀಯ ಕುಸ್ತಿಯ ನಾಣಿದೇವರಕೆರೆಯ ಕುಸ್ತಿಯ ಅಂತಿಮ ಕುಸ್ತಿಯಲ್ಲಿ ಈ ಸಾಲಿನ ಸುತ್ತೂರು ಕೇಸರಿ ಮತ್ತು ಹರಿಯಾಣ ಕೇಸರಿ ಇರ್ತಕ್ಕಂಥ ಪವನ್ ಕುಮಾರ್ ಅವರು ವಿಜೇತರಾಗಿದ್ದಾರೆ. ಈ ಸಾಲಿನ ಅರವತ್ತೆಂಟನೇ ವೆಂಕಟೇಶ್ವರ ಸ್ವಾಮಿ ರಥೋತ್ಸವ ನಡೆದಂತ ನಾಣಿಕೆರೆ ಕುಸ್ತಿಯಲ್ಲಿ ಪವನ್ ಕುಮಾರ್ ಹರಿಯಾಣ ಅವರು ವಿಜೇತರಾಗಿದ್ದಾರೆ. ರಾಷ್ಟ್ರೀಯ ಕುಸ್ತಿಯಲ್ಲಿ ರನ್ನರ್ ಅಪ್ ಆಗಿ ತೇಜ ಸಿಂಗ್ ಪಂಜಾಬ್ ಆಗಿದ್ದಾರೆ. ಆ ಅಖಾಡ ನಿರ್ಮಿಸಿರ್ತಕ್ಕಂಥ ಆ ನಮ್ಮ ಎಲ್ಲ ಪೈಲ್ವಾನರಿಗೆ ನಮ್ಮ ಊರಿನ ಪರವಾಗಿ, ಎಲ್ಲರ ಪರವಾಗಿ ಧನ್ಯವಾದಗಳು. ಹನುಮಂತಪ್ಪ ಅವರ ಜವಾಬ್ದಾರಿ ನಿಮಗೆ, ಹಾಕುವಂತ ಜವಾಬ್ದಾರಿ ನಿಮ್ದು. ರಾಷ್ಟ್ರೀಯ ಕುಸ್ತಿಯ ಫೈನಲ್ ನಲ್ಲಿ ನಿನ್ನೆ ತೇಜ ಸಿಂಗ್ ಪಂಜಾಬ್ ಅವರು ಮತ್ತೆ ನಮ್ಮ ಪವನ್ ಕುಮಾರ್ ಅವರು ವಿಜೇತರಾಗಿದ್ದಾರೆ. ಅವರ ಮಧ್ಯೆ ಇವತ್ತು ಕುಸ್ತಿ ಇರುತ್ತೆ. ಅದೇ ರೀತಿ ಸಂಜಯ್ ಮತ್ತು ಜಯದೀಪ್ ನಡುವೆ ರನ್ನರ್ಸ್ ಕುಸ್ತಿ ಇರ್ತದೆ. ಅದರ ನಡುವೆ ಮೂರನೇ ಕುಸ್ತಿ ಮಹಾರಾಷ್ಟ್ರದ ಲಕ್ಷ್ಮಣ್ ಮತ್ತು ಡೆಲ್ಲಿಯ ಪರ್ವಿನ್ ನಡುವೆ ನಡೆಯುತ್ತೆ. ಈ ಮೂರು ಜೊತೆ ಕುಸ್ತಿಗಳು ಏಕಕಾಲಕ್ಕೆ ಏಕಾಕಾರದಲ್ಲಿ ನಡೀತವೆ ಅವು. ಈ ಆ ಒಂದು ರಾಷ್ಟ್ರೀಯ ಕುಸ್ತಿ ಮೂರು ಕುಸ್ತಿಗಳು ನಾಣಿಕೆರೆಯ ದೈವಸ್ಥರ ನಿರ್ಣಯದಂತ ಆಗಿರ್ತಕ್ಕಂಥವು. ಈ ಅಖಾಡಕ್ಕೆ ಒಂದು ದೊಡ್ಡ ಬೆಲೆ ಇದೆ. ಈ ಅಖಾಡದಲ್ಲಿ ಕುಸ್ತಿ ಆಡಿರ್ತಕ್ಕಂಥವರು ಒಲಿಂಪಿಕ್ ನಲ್ಲಿ ಸ್ಪರ್ಧೆ ಮಾಡಿದ್ದಾರೆ, ರಾಷ್ಟ್ರೀಯ ಮಟ್ಟದಲ್ಲಿ ಕೆಲಸ ಮಾಡಿದ್ದಾರೆ ಮತ್ತು ರಾಜ್ಯ ಮಟ್ಟದಲ್ಲಿ ಕುಸ್ತಿಯನ್ನು ಆಡಿದ್ದಾರೆ. ಈ ಅಖಾಡದ ಮಣ್ಣಿನ ಗುಣ, ನಾಣಿಕೆರೆ ಮಣ್ಣಿನ ಗುಣ ಅಂತದ್ದು. ಇಲ್ಲಿ ಆಡುವಾಗಿರ್ತಕ್ಕಂಥ ಎಲ್ಲರೂ ದೇಶ ಮಟ್ಟದಲ್ಲಿ ಮಿಂಚಿರ್ತಕ್ಕಂಥವ್ರಿದ್ದಾರೆ. ಹಾಗಾಗಿ ಈ ಅಖಾಡಕ್ಕೆ ಒಂದು ಮರ್ಯಾದೆ ಇರ್ತದೆ. ಈ ಅಖಾಡಕ್ಕೆ ದುಡ್ಡು ಅದೆಲ್ಲ ಇಂಪಾರ್ಟೆಂಟ್ ಅಲ್ಲ. ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ನ್ಯಾಷನಲ್ ಪ್ಲೇಯರ್ಗಳು. ನಾವು ಕೊಡುವಂತ ದುಡ್ಡು ಅವರ ಬಸ್ ಚಾರ್ಜ್ ಆಗಲ್ಲ ಮತ್ತು ಪ್ಲೇನ್ ಚಾರ್ಜ್ ಆಗಲ್ಲ. ಆದ್ರೂ ಅವರ ಕೋಚ್ಗಳು ನಮ್ಮ ಮೇಲೆ ಅಭಿಮಾನ ಇಟ್ಟು ಇಲ್ಲಿ ಕಳಿಸಿರ್ತಕ್ಕಂಥದ್ದು ಅದು ನಾಣಿಕೆರೆಯ ಒಂದು ಕುಸ್ತಿಗೆ ಕೊಡ್ತಕ್ಕಂಥ ಒಂದು ಬೆಲೆ. ರಾಷ್ಟ್ರೀಯ ಮಟ್ಟದಲ್ಲಿ ಜೋರ ಚಪ್ಪಾಳೆ ತಟ್ಟಬೇಕಾಗ್ತದೆ. ಯಾಕಂತಂದ್ರೆ ಸುತ್ತು ನಾವು ಹಂಪಿ ಉತ್ಸವಕ್ಕಿಂತಲೂ ಮಿಗಿಲಾದ ಕುಸ್ತಿಯನ್ನು ನಾವು ಆಡಿಸ್ತೇವೆ. ನಾವಿಲ್ಲಿ ಹಂಪಿಯ ಉತ್ಸವಕ್ಕಿಂತ ಮಿಗಿಲಾದ ಕುಸ್ತಿಯನ್ನು ಇಲ್ಲಿ ಆಡಿಸ್ತೇವೆ. ನಾಣಿಕೆರೆಯ ಇತಿಹಾಸ ವಿಜಯನಗರ ಸಾಮ್ರಾಜ್ಯದ ಅಷ್ಟೇ ಪವಿತ್ರವಾಗಿರ್ತಕ್ಕಂಥದ್ದು, ಅಷ್ಟೇ ಹೆಸರುವಾಸಿಯಾಗಿರ್ತಕ್ಕಂಥದ್ದು ನಾಣಿಕೆರೆಯ ಕುಸ್ತಿ. ಹಿಂದೆ ಶ್ರೀಕೃಷ್ಣ ದೇವರಾಯನ ಕಾಲದಲ್ಲಿ, ಹಂಪಿಯ ಎಲ್ಲ ರಾಜರ ಕಾಲದಲ್ಲಿ ನಾಣಿಕೆರೆಯ ಒಂದು ಕುಸ್ತಿಯ ಪೈಲ್ವಾನರು ಅವರ ಗರಡು ಮೇಲೆ ಇರ್ತದೆ ಅಂತಕ್ಕಂಥದ್ದು ನಮ್ಮ ಊರಿಗಿರ್ತಕ್ಕಂಥ ಒಂದು ಇತಿಹಾಸ, ನಾಣಿಕೆರೆಯ ಇತಿಹಾಸ.
ಈ ಒಂದು ಕುಸ್ತಿಗೆ ನಮ್ಮ ಸ್ನೇಹಿತ ಅಪ್ಪು ಅವರು ನಮ್ಮ ಕ್ರೀಡಾ ಪ್ರೇಮಿಗಳು, ನಮ್ಮ ಜೊತೆಗಿರ್ತಕ್ಕಂಥವ್ರು, ನಮ್ಮ ಜೊತೆಗೆ ವಾಲಿಬಾಲ್, ಕಬಡ್ಡಿ, ಬ್ಯಾಡ್ಮಿಂಟನ್ ಎಲ್ಲ ಆಡಿರ್ತಕ್ಕಂಥವ್ರು. ಅವರಲ್ಲ, ಅವರೇನು ಹಳಬ್ರಲ್ಲ, ನಮ್ಮ ಕ್ಲಬ್ಬಿಗೆ ಭಾರಿ ಹಳಬ್ರವರು, ನಮ್ಮ ಜೊತೆಗೆ ಆಡಿರ್ತಕ್ಕಂಥವ್ರು, ನನಗಿಂತ ಜೂನಿಯರು ಅದಲ್ಲ. ಆದ್ರೆ ಕ್ರೀಡೆಗೆ ಅಭಿಮಾನ ಬೆಂಬಲ ಕೊಡ್ತಕ್ಕಂಥದ್ದು ಐತಲ್ಲ, ಅದು ಬಹಳ ಒಳ್ಳೇದಂತ. ಅದು ನಾವು ಯಾವುದೇ ಕಾರಣಕ್ಕೂ ಮಿಸ್ಯೂಸ್ ಮಾಡ್ಕೋಬಾರ್ದು. ಅದನ್ನ ಧರ್ಮ ಜಾತಿ ಆಧಾರದ ಮೇಲೆ ನೋಡ್ಲೇಬಾರ್ದು. ಫಸ್ಟ್ ಆಫ್ ಆಲ್ ನಾನು ಪೈಲ್ವಾನ್ರನ್ನ ಪೈಲ್ವಾನ್ ಜಾತಿಯಾಗೆ ನೋಡ್ತೇವೆ ಹೊರತು ನಮ್ಮೂರು ನಾಣಿಕೆರೆಯವರು ಯಾವತ್ತೂ ಕೂಡ ಜಾತಿ ಧರ್ಮದ ಮೇಲೆ ನೋಡಲ್ಲ ಪೈಲ್ವಾನ್ರು ಅಂತಕ್ಕಂಥದ್ದನ್ನ ಇಲ್ಲಿ ಸ್ಪಷ್ಟವಾಗಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ತಗ ಎಲ್ಲಿ ಬಿಡ ತಾ ಬಿಡ.
ಪೈಲ್ವಾನ್ ಒಂದೇ ಜಾತಿ ಅದ, ಪೈಲ್ವಾನ್ ಎಲ್ಲ ಒಂದೇ ಜಾತಿ ಅವರು. ಅವ್ರು ಯಾರು ಯಾರಿಗೆ ಜಾತಿ ಇಲ್ಲ ಅವ್ರಿಗೆ. ಪೈಲ್ವಾನ್ರಿಗೆ ಈ ಮಣ್ಣಿಗೆ ಈ ಆಕಾರಕ್ಕೆ ಯಾವತ್ತು ಧರ್ಮ ಜಾತಿ ಅಂತಕ್ಕಂಥದ್ದಿಲ್ಲ. ನಾಣಿಕರು ಯಾವತ್ತೂ ಕೂಡ ಅಂತ ಮಾಡಿಲ್ಲ, ಮುಂದೆ ಮಾಡಲ್ಲ. ನಾವ್ ಯಾವತ್ತೂ ಕೂಡ ನಾವು ಒಂದೇ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದೀವಿ. ನಮ್ಮ ಊರಿನ ರಾಷ್ಟ್ರೀಯ ಕುಸ್ತಿಯ ಫೈನಲ್ ಅನ್ನ ಈಗ ಆರಂಭ ಆಗ್ತಾ ಇದೆ. ಆ ಅಖಾಡ ನಿರ್ಮಿಸಿರ್ತಕ್ಕಂಥವನ್ನ ಆ ನಮ್ಮ ಎಲ್ಲ ಪೈಲ್ವಾನರಿಗೆ ನಮ್ಮ ಊರಿನ ಪರವಾಗಿ ಎಲ್ಲರ ಪರವಾಗಿ ಧನ್ಯವಾದಗಳು. ಹನುಮಂತಪ್ಪ ಅವರ ಜವಾಬ್ದಾರಿ ನಿಮಗೆ ಹೆಣ್ಮಕ್ಳಿಗೆ ಹಾಕುವಂತ ಜವಾಬ್ದಾರಿ ನಿಮ್ದು. ನಮ್ಮ ಎರಡು ದಿನ ಸಂಜಯ್ ಹರಿಯಾಣ್ ಸಂಜಯ್ ಹರಿಯಾಣ್ ನಮ್ಮ ಟೂ ಕುಸ್ತಿ ಈ ಕುಸ್ತಿಯ.
ಹುಚ್ಚಪ್ಪರೇ, ಈಗ ಶ್ರೀ ವೆಂಕಟೇಶ್ವರ ರಥೋತ್ಸವದ ಅಂಗವಾಗಿ ಒಂದು ಒಳ್ಳೆ ಕುಸ್ತಿ ಅಖಾಡ ಮಾಡಿದ್ರಿ, ಕುಸ್ತಿ ಆಡ್ಸಿದ್ರಿ. ಎಷ್ಟು ದಿವಸ ಆಡ್ಸಿದ್ರಿ?
ಎರಡು ದಿನ ಮಾಡೋಕ್ಕಾಗುತ್ತೆ, ನಾಲ್ಕನೇ ತಾರೀಕು, ಐದನೇ ತಾರೀಕು.
ಎರಡು ನಾಲ್ಕನೇ ಐದು ತಾರೀಕು. ಮತ್ತೆ ಫಸ್ಟ್ ದಿವಸ ಯಾರ್ಯಾರು ಬಂದಿದ್ರಿ? ಯಾವ ಯಾವ ಊರುಗಳಿಂದ ಬಂದಿದ್ರು?
ಅದೇ ಹರಿಯಾಣ, ಪಂಜಾಬ್, ಮಹಾರಾಷ್ಟ್ರ, ಸೊಲ್ಲಾಪುರ ಕಡೆಯಿಂದ ಬಂದಿದ್ರು.
ಹಾಂ ಹಾಂ
ಇವತ್ತು ಸಹ ದೊಡ್ಡ ದೊಡ್ಡ ಪೈಲ್ವಾನರುಗಳು ಬಂದಿದ್ದಾರೆ.
ಹಾಂ
ಈ ಒಂದು ನಾಣಿಕೇರಿ ದೈವಸ್ಥರ ಆಯೋಜಿಸಿರ್ತಕ್ಕಂಥ ಈ ಒಂದು ಕುಸ್ತಿ ಅಖಾಡಕ್ಕೆ ಒಂದು ಇತಿಹಾಸ ಇದೆ. ಮಹಿಳಾ ಕುಸ್ತಿಪಟುಗಳು ಸಹ ಬಂದಿದ್ರು.
ಹಾಂ
ಯಾವಾಗಲೂ ಮಹಿಳಾ ಕುಸ್ತಿಪಟುಗಳು ಬಂದಿದ್ರು, ಈ ಸರ್ನು ಬಂದಿದ್ದಾರೆ.
ಹಾಂ
ಪ್ರತಿ ವರ್ಷನೂ ಒಂದು ಅದ್ದೂರಿಯಾದಂಥ ಕುಸ್ತಿ ನಡೀತಿದೆ.
ನಡೀತದೆ.
ಯಾರಿಗೆ ಅನ್ಯಾಯ ಆಗದ ರೀತಿ ಅವರಿಗೆ ಒಂದು ಇತಿಹಾಸ ನಿರ್ಮಾಣ ಮಾಡಿ ಅವ್ರನ್ನ ಕಳಿಸ್ತಾ ಇದೀವಿ.
ಹಾಂ,
ಅವ್ರು ಕರ್ಕೊಂಬಂದು ಕಳಿಸೋ ಜವಾಬ್ದಾರಿ ನಮ್ಮದೇ ಇರ್ತದೆ ಪೈಲ್ವಾನರುಗಳು.
ಅಂದರೆ ಕರ್ಕೊಂಬರ್ತೀರಂದ್ರೆ ಅವ್ರ ಕೋಚಿಗೆ ಕನ್ಸಲ್ಟ್ ಮಾಡ್ತೀರ ನೀವೆಲ್ಲ?
ಹೌದು, ಕೌನ್ಸಿಲ್ ನಮ್ಮ ಉಳ್ಳಿ ಪ್ರಕಾಶ್ ಅವರು ಅವರೆಲ್ಲ ಅದನ್ನ ಜವಾಬ್ದಾರಿ ತಗೊಂಡು ಅದನ್ನೆಲ್ಲ ಮಾಡ್ತೀವಿ.
ಹಾಂ, ಅವ್ರ ಖರ್ಚು ವೆಚ್ಚಗಳನ್ನೆಲ್ಲ ಕೊಡ್ತೀರಾ ಅಲ್ವಾ?
ಹೌದೌದು, ಅಕಾಡೆಮಿಗೆ ಅವ್ರು ಮಾತಾಡಿ ಎಲ್ಲ ಅವ್ರ ಕಡೆ.
ಹ್ಮ್ ಎಲ್ಲ ಈಗ ಫೈನಲ್ ಅಲ್ಲಿ ಏನು ಬಂದಿದ್ರಲ್ಲ ರಾಷ್ಟ್ರೀಯ ಕ್ರೀಡಾ ಪ ಕಟ್ಬಿಟ್ಟು ಕುಸ್ತಿಪಟುಗಳು ಅವರು ಅಲ್ಲ, ಈಗ ಫೈನಲ್ ಅಲ್ಲಿ ಗೆದ್ದಿದ್ರಲ್ಲ.
ಹೌದೌದು ಹೌದು. ಯಾಕಂದ್ರೆ ಅವ್ರಿಗೆ ಪಾಯಿಂಟ್ ಕುಸ್ತಿಗಳು ಆಡಿ ಈ ಇಂಥ ಕಣದಲ್ಲೇ ಆಡೋದು ಬಹಳ ಕಡಿಮೆ. ಅವರು ರಾಷ್ಟ್ರೀಯ ಕೂಡ ಕುಸ್ತಿಗಳನ್ನ ಆಡಿ ಅವ್ರು ಪಾಯಿಂಟ್ ಕುಸ್ತಿ ಆಡಿರ್ತಕ್ಕಂಥ ಅವರು ಪೈಲ್ವಾನರು.
ಹೌದೌದು. ಹಾಂ ಹಾಂ
ಇಂಥ ಮಣ್ಣಲ್ಲಿ ಬಹಳ ಕಡಿಮೆ ಅವರು.
ಹೌದು.
ಆದ್ರೂ ಬಂದು ನಮ್ಮ ಕ ನಾಣಿಕೆರೆ ಕಣದಲ್ಲಿ ಆಡ್ತಾರೆ, ನಮಗೆ ನಮ್ಗೆ ಹೆಮ್ಮೆ.
ಹಾಂ ಆಮೇಲೆ ಅಲ್ಲ ಅಂತ ಕುಸ್ತಿ ಹನುಮಂತಪ್ಪರೇ, ಏನು ಅನ್ಸಿತ್ತು ನಿಮಗೆ ಕುಸ್ತಿಗಳನ್ನೆಲ್ಲ ನೋಡಿ?
ಹ್ಞೂ ಈ ಕುಸ್ತಿಗಳನ್ನು ನೋಡಿ ಎಲ್ಲ ಜನರು ಪ್ರೇಕ್ಷಕರು ಸುಮಾರು ಅಂದ್ರೆ ಒಂದು ಐದು ಆರು ಹತ್ತು ಸಾವಿರ ಜನರಿಂದ ಪ್ರೇಕ್ಷಕರು ಮಾಡಿದ್ದಾರೆ.
ಹಾಂ ಹಾಂ
ಏ ನಾಣಿಕೇರಿ ಕುಸ್ತಿ ಬ- ಬರೋಬ್ಬರಿ ಆಡಿಸ್ತಾರೆ ಅಂತ ಹೇಳಿ ಸುತ್ತಮುತ್ತ ಜಿಲ್ಲಾ, ವಿಜಯನಗರ ಜಿಲ್ಲಾ, ಬಳ್ಳಾರಿ, ಹರಪನಹಳ್ಳಿ, ದಾವಣಗೆರೆ ಅವ್ರ ಕಡೆಯಿಂದ ಎಲ್ಲ ಬಂದು ಇಲ್ಲಿ ನಮ್ಮ ಸ- ಸ- ಕುಸ್ತಿಯನ್ನ ಎಲ್ಲ ಕಣ್ತುಂಬ್ಕೊಂಡು ಹೋಗ್ತಾರೆ.
ಹಾಂ ಹ್ಞೂ ಹ್ಞೂ ಹಾಂ
ಅವ್ರಿಗೆಲ್ಲರಿಗೆ ನಾವೆಲ್ಲರಿಗೂ ಸಹಕಾರ ಮಾಡ್ತೀವಿ, ಸಿಬ್ಬಂದಿಗಳಿಗೆ ಎಲ್ಲರಿಗೂ ಮಾಡ್ತೀವಿ. ಅವ್ರಿಗೇನು ಬಂದ ಖರ್ಚುಗಳನ್ನೆಲ್ಲ ನಾವು ವ್ಯವಸ್ಥೆ ಮಾಡಿಕೊಡ್ತೇವೆ.
ಹಾಂ ಮಾಡಿದ್ರು.
ಹಾಂ,
ಆಮೇಲೆ ಇದಕ್ಕೆಲ್ಲ ಸಹಕಾರ ಕೊಟ್ಟರು ಯಾರ್ಯಾರು?
ಇದಕ್ಕೆಲ್ಲ ಸಹಕಾರ ಕೊಡ್ತಾರೆ ದೈವಸ್ರು ಎಲ್ಲ
ನಾಣಿಕೇರಿ ದೈವಸ್ತ್ರ ಎಲ್ಲರೂ.
ಹಾಂ
ದೈವಸ್ರದರ ಸಹಜ ಪ್ರಾಯೋಜಕರು ಮಾಡಿದ್ದಾರೆ.
ಹಾಂ ಹಾಂ ಹಾಂ
ಅವರೆಲ್ಲರಿಂದ ಸಹಕಾರದಿಂದ ನಾವು ಕುಸ್ತಿಯನ್ನು ಆಡಿಸ್ತೀವಿ.
ಆಡಿಸಿದ್ರು.
ಹ್ಮ್
ಮತ್ತೆ ಪೌರ ಕಾರ್ಮಿಕರು ಅವರೆಲ್ಲ ಬಂದಿದ್ರ?
ಹಾ, ಪೌರ ಕಾರ್ಮಿಕರು ಬಂದಾರೆ, ಸಿಬ್ಬಂದಿಗಳು ಬಂದಾರೆ, ಪತ್ರ ಕಾರ್ಮಿಕರು.
ನಮ್ಮ ಯುವಕರು ನಾಲ್ಕೈದು ಯುವಕರು ಒಂದು ಶ್ರಮಪಟ್ಟು ಕುಸ್ತಿ ಅಖಾಡ ಮಾಡಿದ್ರು.
ಹಾಂ ಹಾಂ.
ಆ,
ಯಾಕಂತ ಹೇಳಿದ್ರೆ ಈ ಭಾಗದಲ್ಲಿ ಫೇಮಸ್ ಕುಸ್ತಿ ಅಖಾಡ ತಯಾರು ಮಾಡೋದೈತಲ್ಲ, ಅದು ಸುಮ್ಮನೆ ಮಾಡೋಕ್ಕಾಗಲ್ಲ ಅಷ್ಟು ಸುಲಭವಾಗಿ ಅಲ್ವಾ?
ಹಂಪಿ ಉತ್ಸವ ಏನ್ ನಡೀತಿಲ್ಲ, ಅದಕ್ಕಿಂತ ಡಬಲ್ ಆಕತಿ ಇಲ್ಲಿ ನಮ್ಮ ನಣಿಕೆ.
ಹಾ, ಹಂಪಿ ಉತ್ಸವಕ್ಕಿಂತ ಒಳ್ಳೆಯ ಒಂದು ವ್ಯವಸ್ಥೆಯನ್ನು ಮಾಡಿದ್ರು.
ಪೈಲ್ವಾನ್ ಬರ್ತಾರೆ.
ಹಾ, ಹಂಪಿ ಕೇಸರಿ ಅವರೆಲ್ಲ ಬಂದಿದ್ರಲ್ಲ?
ಹ್ಮ್, ಅಲ್ಲಿಲ್ಲೆಲ್ಲ ಆ ಹಂಪಿ ಕೇಸರಿ ಪೂರ್ತಿ ನಮ್ಮ ಆ, ದಸ ಕೇಸರಿಗಳು ಸತಿಗೆ ಬಂದವು.
ಹಾ ಹಾ ಹಾ
ಆ, ಮೈಸೂರು ಇದ್ರಾಗ ಆಡಿದಾರೆ, ಅವರೆಲ್ಲ ಬಂದಾಡಿದ್ರು.
ಅವ್ರೆಲ್ಲ ಬಂದಾರ, ಅವ್ರೆಲ್ಲ ಆಡಿದ್ರು, ಬಹಳ ರೋಚಕವಾಗಿತ್ತು.
ಹಾ ಹಾ, ರೋಚಕವಾಯ್ತು ಪಂದ್ಯ.
ಇಷ್ಟು ಕುಸ್ತಿ ಆಡಿದ್ರೆ ಬರೀ ಎರಡು ಸವ ಆಗಿದಾವೆ ಅಷ್ಟೇ.
ಎರಡು ಸವ ಆಗ್ಯಾವ, ಎಲ್ಲ ವಿನ್ ಆಗ್ಯಾವ,
ಎರಡು ಸಾವಿರ ಎಲ್ಲ ವಿನ್.
ನಿನ್ನೆ ಒಂದು ಸವ ಆಗಿಲ್ಲ, ಇವತ್ತು ಎರಡು ಸವ ಆಗಿಲ್ಲ ಅಷ್ಟೇ.
ಎರಡು ಸವ ಆಗ್ಯಾವ. ಹ್ಮ್ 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 ಓಕೆ, thank you.
ಆಗ್ಬೇಕು, ಬಹಳ ಹೊತ್ತಾಗುತ್ತೆ. ಇಂಥವರ ರಾಷ್ಟ್ರೀಯ ಕುಸ್ತಿಪಟುಗಳು ಆಗ್ಲೇಬೇಕು, ಬಹಳ ಆಗ್ಲೇಬೇಕು. ಇನ್ಯಾವ ಬೇಕಾದ್ರೆ ಲೈಟ್ ಅಲ್ಲ. ಯಾಕಂದ್ರೆ ನಾವ್ ಯಾರು ಟಿವಿ ನೋಡಲ್ಲ, ಧಾರಾವಾಹಿ ನೋಡಲ್ಲ, ಕುಸ್ತಿ ನೋಡಲ್ಲ ಎಲ್ಲರೂ ನಾವು. ಆ ಅಖಾಡ ನಿರ್ಮಿಸಿರ್ತಕ್ಕಂಥ ಆ ನಮ್ಮ ಎಲ್ಲ ಪೈಲ್ವಾನರಿಗೆ ನಮ್ಮ ಊರಿನ ಪರವಾಗಿ, ಎಲ್ಲರ ಪರವಾಗಿ ಧನ್ಯವಾದಗಳು.
ನಾಣಿಕೇರಿ ದೈವಸ್ಥರ ಎರಡನೇ ದಿನದ ಕುಸ್ತಿ ಪಂದ್ಯ. ದೊಡ್ಡ ದೊಡ್ಡ ಪೈಲ್ವಾನರು ಹರಿಯಾಣ, ಪಂಜಾಬ್, ಧಾರವಾಡ, ಬೆಳಗಾಂ, ಇನ್ನು ಕರ್ನಾಟಕ ರಾಜ್ಯದ ಅನೇಕ ಭಾಗಗಳಿಂದ ಈ ದಿನ ಎರಡನೇ ದಿನದ ಭಾರಿ ಭಾರಿ ಕುಸ್ತಿಗಳು ನಮ್ಮ ನಾಣಿಕೇರಿ ದೈವಸ್ಥರ ಇಂದ ಇಂದು ವೆಂಕಟೇಶ್ವರ ಜಾತ್ರೆ ಪ್ರಯುಕ್ತ.
ಕುಸ್ತಿ ಆರಂಭ ಆಗ್ತದವೆ. ಇವತ್ತೇನಿದ್ರು ದೊಡ್ಡ ಕುಸ್ತಿಗಳು ಇವತ್ತು ದೊಡ್ಡ ಕುಸ್ತಿ ಇರ್ತವೆ. ದಯವಿಟ್ಟು ಎಲ್ಲ ನಮ್ಮ ಉಮರಾಜ್ ಮತ್ತು
ಈ ಕಡೆ ಈ ಕಡೆ ನೋಡಿ, ಈ ಕಡೆ ನೋಡಿ.
ಧನ್ಯವಾದಗಳು, ಧನ್ಯವಾದ ಎಲ್ಲರಿಗೂ. ಈ ಒಂದು ಅಖಾಡವನ್ನು ಮಾಡಿರ್ತಕ್ಕಂಥವ್ರಿಗೆ, ಅಖಾಡವನ್ನು ನಿರ್ಮಿಸಿರ್ತಕ್ಕಂಥವ್ರಿಗೆ
ಇಬ್ಬರಿಗೆ ಡಿ ಸಿ ಸಾಹೇಬರಿಗೆ ಸನ್ಮಾನ ಮಾಡಲು.
ಹಸಿಕಾಯಿ ಕೋಣೆಪುರ ಪರವಾಗಿ ಹಸಿಕಾಯಿ ಹನುಮಂತಪ್ಪಣ್ಣವರು ಒಂದು ಕುಸ್ತಿಯನ್ನು ಆಡಿಸ್ತಾರೆ.
ದಯಮಾಡಿ ಪೈಲ್ವಾನರು, ಉಳಿದ ಪೈಲ್ವಾನರಲ್ಲಿ ವಿನಂತಿ.
क्या लगता है आपको आज अ, इतना फाइनल में जीत गया ना? फाइनल में जीत गया ना? कैसा कैसा लगता है? हाँ, कहाँ से आ रहा है?
ಕುಸ್ತಿಯನ್ನು ಇಲ್ಲಿ ಆಡಿಸ್ತಾರೆ. ನಾಣಿಕೇರಿಯ ಇತಿಹಾಸ ವಿಜಯನಗರ ಸಾಮ್ರಾಜ್ಯದಲ್ಲಿ ಅಷ್ಟೇ ಪವಿತ್ರವಾಗಿರ್ತಕ್ಕಂಥದ್ದು, ಅಷ್ಟೇ ಹೆಸರುವಾಸಿಯಾಗಿರ್ತಕ್ಕಂಥದ್ದು ನಾಣಿಕೇರಿಯ ಕುಸ್ತಿ.